ಈ ವಿಷಯದ ಕುರಿತು ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಗಣ ಸರ್ಕಾರ ನಿಮ್ಮಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಲು, ಕಲಿಕಾ ಅಂತರವನ್ನು ಕಡಿಮೆ ಮಾಡಲು, ಹಿಂದೆ ಕಲಿತಂತ ಸಾಮರ್ಥ್ಯಗಳನ್ನ ಮರಳಿ ನಿಮಗೆ ನೆನಪಿಸಿಕೊಡಲು ಏನಪ್ಪಾ ಅಂತಂದ್ರ ಮರುಸಿಂಚನ ಅನ್ನುವಂಥ ಕಾರ್ಯಕ್ರಮವನ್ನು ನಮ್ಮ ಘನ ಸರ್ಕಾರ ಪ್ರಾರಂಭಗೊಳಿಸೈತಿ. ಈ ಮರುಸಿಂಚನ ಆ, ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಸಮಾಜ ವಿಜ್ಞಾನ, ಈ ಪುಸ್ತಕದಲ್ಲಿರ್ತಕ್ಕಂಥ ಆ, ಚಟುವಟಿಕೆ ಒಂದು, ಇದರಲ್ಲಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟಗಾರರು ಅಥವಾ ಸಾಮಾಜಿಕ ಹೋರಾಟಗಾರರ ಪಾತ್ರಾಭಿನಯ ಮಾಡ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ. ಈ ಪಾತ್ರಾಭಿನಯನ ಪಾತ್ರಾಭಿನಯವನ್ನ ನಮ್ಮ ಶಾಲಾ ವಿದ್ಯಾರ್ಥಿಗಳು ಅತ್ಯಂತ ಸುಂದರವಾಗಿ ಮಾಡ್ತಾ ಇದ್ದಾರೆ. ಕೇಳಿ.
ನನ್ನ ಹೆಸರು ರೇಖಾ ಕಲಾಪುರ್. ನಾನು ಮಾಡುತ್ತಿರುವ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ. ಏನು ಕಪ್ಪ? ಕಪ್ಪ ಕೊಡಬೇಕಾ? ಕಪ್ಪು ನಿಮಗೇಕೆ ಕೊಡಬೇಕು ಕಪ್ಪು? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕಾ? ಕಪ್ಪ ಕೊಡಬೇಕಾ? ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ. ಕಪ್ಪ ಕೊಡಬೇಕಾ? ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪು? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಬಂಧು ಬಳಗವೇ, ರಕ್ತ ಸಂಬಂಧಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೊಡಬೇಕಾ? ಕಪ್ಪು ನಿಮಗೇಕೆ ಕೊಡಬೇಕು ಕಪ್ಪು? ನೀವೇನು ನಾಟಿ ಹೊತ್ತು ಗದ್ದೆಯಲ್ಲಿ ಪೈರು ಹಚ್ಚಿ ನೀರು ಹಾಸಿದ್ದೀರಾ, ದಣಿದವರಿಗೆ ಅಂಬಲಿ ಕೊಟ್ಟಿದ್ದರೆ ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೊಡಬೇಕಾ? ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ? ಏ ಕೆಂಪು ಮುಖದ ಕೋತಿಗಳೇ, ಕಪ್ಪು ಕೇಳಲು ಬಂದರೆ ನಿಮ್ಮ ನಾಲಿಗೆಯನ್ನು ಸಿಳ್ಳು ಹಾಕಿವೆ. ಹರ ಹರ ಮಹಾದೇವ, ಹರ ಹರ ಮಹಾದೇವ.
ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈ ದೇಶ ನನ್ನ ಪ್ರಾಣ, ನನ್ನ ಮಾನ.
ಹಾಕ್ಲಿ.
ಈ ಇದು ನನ್ನ ಪುಣ್ಯಭೂಮಿ, ಇದೇ ನನ್ನ ಕರ್ಮಭೂಮಿ. ಈ ಝಾನ್ಸಿ ರಾಣಿ ಇರೋವರೆಗೂ ಈ ಜಾಗವನ್ನು ಬಿಟ್ಟು ಕೊಡೋದಿಲ್ಲ. ಏ ಪಿರಂಗಿಗಳೇ, ಅರ್ಧಕವಾಗಿ ಚಿಕ್ಕ ಮಕ್ಕಳು ಹಾಗೂ ಮಹಿಳೆಯರಿಗೆ ತೊಂದರೆ ಮಾಡದೆ ಈ ರಾಜ್ಯವನ್ನು ಬಿಟ್ಟು ತೊಲಗಿ. ಇಲ್ಲ ಅಂದ್ರೆ ಈ ಝಾನ್ಸಿ ರಾಣಿಯ ರುದ್ರಾವತಾರ ಕಾಣಬೇಕಾಗುತ್ತದೆ. ಹರ ಹರ ಮಹಾದೇವ.
ನನ್ನ ಹೆಸರು ಲಕ್ಷ್ಮಿ. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಸುಟಿಯಲ್ಲಿ ಓದುತ್ತಿದ್ದೇನೆ. ನಾನು ರಾಣಿ ಅಬ್ಬಕ್ಕನ ಪಾತ್ರ ಮಾಡಲು ಬಯಸುತ್ತೇನೆ. ನಾನು ಉಳ್ಳಾಲದ ರಾಣಿ ಅಬ್ಬಕ್ಕ. ಹೇ ಪೋರ್ಚುಗೀಸರೇ, ಈ ಉಳ್ಳಾಲಕ್ಕೆ ನೀವು ಆಕ್ರಮಣ ಮಾಡುವಿರೇ? ನಾನೇನು ರಣಹೇಡಿಯಲ್ಲ, ರಣಸಿಂಹಿನಿ ರಾಣಿ ಅಬ್ಬಕ್ಕ. ನಿಮ್ಮ ರುಂಡವನ್ನೆಲ್ಲ ಚೆಂಡಾಡಿ ರುಂಡ ಮಾಲಿನಿಯಾಗಿ ನಿಲ್ಲುತ್ತೇನೆ. ಭಾರತಾಂಬೆಗೆ ನಿಮ್ಮ ನೆತ್ತರವನ್ನೇ ಹರಿಸಿ ಬಿಡುತ್ತೇನೆ. ತೊಲಗಿ ಮೊದಲು ಈ ನನ್ನ ದೇಶವನ್ನು ಬಿಟ್ಟು ತೊಲಗಿ ಮೊದಲು. ಜಯ ಸೋಮನಾಥ.
ನನ್ನ ಹೆಸರು ಸಂಗೀತ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಸುಟಿಯಲ್ಲಿ ಏಳನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನು ಸಾವಿತ್ರಿಬಾಯಿ ಫುಲೆ ಪಾತ್ರವನ್ನು ವಹಿಸಿದ್ದೇನೆ. ಭಾರತೀಯ ಭಾರತ ಭಾರತೀಯ ಸಮಾಜ ಸಮಾಜ ಲಿಂಗಭೇದ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನಿರಾಕರಿಸಿದ ಕಾಲಘಟ್ಟದಲ್ಲಿ ನಾನು ಶೋಷಿತರಿಗೆ ಅಕ್ಷರದ ನೀಡಿದ ಮೊದಲ ಮಹಿಳಾ ಶಿಕ್ಷಕಿ. ನಾನು ಎಂಟನೇ ವಯಸ್ಸಿನಲ್ಲಿ ಜ್ಯೋತಿಬಾಯಿ ಫುಲೆ ಅವರನ್ನು ಮದುವೆಯಾದೆ. ನಂತರ ನನ್ನ ಮುಂತಾದ ಸಾಧನೆಗೆ ಬ್ರಿಟಿಷ್ ಸರ್ಕಾರವು ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಎಂಬ ಬಿರುದನ್ನು ಕೊಟ್ಟರು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನನ್ನ ಘೋಷಣೆಯನ್ನು ಎಲ್ಲರೂ ಪ್ರತಿಪಾದಿಸಿದರು.
ನಾನು ಸಾಲುಮರದ ತಿಮ್ಮಕ್ಕ ಅವರ ನಾನು ಸಾಲುಮರದ ತಿಮ್ಮಕ್ಕ ಅವರ ಪಾತ್ರವನ್ನು ಮಾರು ಮಾ- ಮಾ- ಮಾತಾಡುತ್ತೇನೆ. ನಾ- ನಾನು ಸಾಲುಮರದ ತಿಮ್ಮಕ್ಕ ನ- ಕರ್ನಾಟಕದಲ್ಲಿ ನೆಲೆಸಿದ ನಾನು ಒಬ್ಬ ಪ- ಪರಿಸರವಾದಿ. ನ- ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ನಾನು ಜನಿಸಿದೆನು. ನನ್ನ ತಂದೆ ಚಿಕ್ಕ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ನಾನು ಚಿಕ್ಕಯ್ಯವೆಂಬ ದನ ಕಾಯುವವನನ್ನು ಮದುವೆಯಾದೆನು. ನನಗೆ ನನಗೆ ಮಕ್ಕಳಿಲ್ಲದ ಕಾರಣದಿಂದಾಗಿ ಗಿಡ ಮರಗಳನ್ನೇ ನನ್ನ ಮಕ್ಕಳಂತೆ ಬೆಳೆಸಿದೆನು. ನ- ನ- ಪರಿಸರವೇ ಪರಿಸರ ಸಂರಕ್ಷಣೆಯೇ ನ- ನನ್ನ ಬದುಕಿನ ದಾರಿಯಾಗಿತ್ತು.
ನನ್ನ ನನ್ನ ಹೆಸರು ರೇಣುಕಾ ಇಂದ್ರಾಪುರ್. ನಾನು ಏಳನೇ ತರಗತಿಯಲ್ಲಿ ಅಸೂಟಿಯಲ್ಲಿ ಓ- ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಸೂಟಿಯಲ್ಲಿ ಓದುತ್ತಿದ್ದೇನೆ. ನಾನು ಒನಕೆ ಓಬವ್ವ. ನನ್ನ ಪತಿ ದೇವರು ಊಟಕ್ಕೆ ಕುಳಿತಿದ್ದಾಗ ನೀರನ್ನು ತರುವುದನ್ನು ಮರೆತೆ. ಓಹೋ, ಹೈದರಾಲಿಯ ಸೈನ್ಯ ಕೋಟೆಯೊಳಗಡೆ ನುಗ್ಗುತ್ತಿದೆ. ಹೋಗಿ ರಣಕಾಳವನ್ನು ಊದಿ ಒಬ್ಬೊಬ್ಬರ ಶಿರವನ್ನು ಆ ದುರ್ಗಿಗೆ ಬಲಿ ಮಾಡಿ. ಜೈ ದುರ್ಗಿ.
ನಾನು ನನ್ನ ಹೆಸರು ಶ್ರವಣ್ ಕುಮಾರ್ ಹನುಮಂತಪ್ಪ ಬದಾಮಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸಂಗೊಳ್ಳಿ ರಾಯಣ್ಣ ಪಾತ್ರಾಭಿನಯ ಮಾಡುತ್ತಿದ್ದೇನೆ. ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸತ್ಯ ಅಲ್ಲ ನಿನಗ. ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ನಮಗ, ನಿಮಗಲ್ಲ. ಏ ತ್ಯಾಕರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನು ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದಿಲ್ಲದ ನಾಡೈತಿ, ಕಿತ್ತೂರು ದೇಶಾಭಿಮಾನದ ಸ್ವ- ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಾಗ ಜೀವ ಭಯ ತೋರಿಸ್ತಿ. ಬದುಕುವ ಆಸೆ ನಿಮಗಿಲ್ಲ, ನಿಮ್ಮನ್ನು ಉಳಿಸುವ ಆಸೆ ನನಗಿಲ್ಲ. ಗುರುದೇವ, ಹೆತ್ತ ತಾಯಿ ಕತ್ತಿಚ್ಕೋಕೆ ಒಳ ಸಂಚಾರ ಮಾಡೋ ಇಂಥ ಮಂಗ್ಯನ ಮಕ್ಕಳ ಮಾತು ಕೇಳಿ ಸುಮ್ಮ ಕುಂದ್ರಕ್ ನಾ ಷಂಡ ಅಲ್ಲ, ಕಿತ್ತೂರು ಚೆನ್ನವ್ವನ ಬಂಟಾದೇನಿ. ಅಪ್ಪಣೆ ಕೊಡು ತಾಯಿ, ಈ ಅಪ್ಪಣೆ ಕೊಡು ತಾಯಿ. ಕಾಲ ಕೆದರಿ ಜಗಳಕ್ಕೆ ಬರೋ ಇಂಥ ಕೆಂಪು ಕೋತಿ ತಲಿನ ಅಡ್ಡಡ್ಡ ಕಡ್ದಾಕ್ತೀನಿ.